ಅಮ್ಮ, ಅಮ್ಮ, ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಮ್ಮ.
ಏನು ಏನು ಹೇಳಬೇಕು? ಹಾಂ, ಯಾಕ ಬೇಜಾರಾಗಿದೆಯಾ?
ಅಮ್ಮ, ನನಗೆ ಕೆಲಸ ಇಲ್ಲ ಅಂತೇಳಿ ಕೆಲಸದಿಂದ ತೆಗೆದುಬಿಟ್ರು ಅಮ್ಮ, ತೆಗೆದುಬಿಟ್ರು. ಇವಾಗ ನನಗೆ ಕೆಲಸ ಇಲ್ಲ, ಎಲ್ಲಾದ್ರೂ ಬೇರೆ ಕಡೆ ಕೆಲಸ ಹುಡುಕೋಬೇಕು. ಎಲ್ಲಾದರೂ ಕೆಲಸ ಇದ್ದರೆ ಹೇಳಮ್ಮ, ನಿನಗೇನಾದರೂ ಗೊತ್ತಿದ್ದರೆ ಯಾವ ಕಡೆ ಆದ್ರೂ ಬೇರೆ ಕಡೆ ಎಲ್ಲಾದರೂ ಕೆಲಸ ಐತೆ, ಎಲ್ಲಾದರೂ ಕೆಲ್ಸಕ್ಕೆ ಸೇರ್ಸಮ್ಮ ನನ್ನ ಕರ್ಕೊಂಡೋಗಿ.
ಕೆಲಸ ಇಲ್ಲ ನೋಡು, ಈಗಲೇ ಎಂಥ ಕೆಲಸ ಆಯಿತು. ಇವಾಗ ಎಷ್ಟು ಕಮೆಂಟ್ಮೆಂಟ್ಗಳಿದ್ದಾವೆ. ಹಾಂ, ಎಲ್ಲ ಚೀಟಿಗಳೆಲ್ಲ ಹಾಕೊಂಡಿದ್ದೀವಿ, ಆ ಚೀಟಿಗಳೆಲ್ಲ ಕಟ್ಕೋಬೇಕು. ಪಾಪ ನಿಮ್ಮ ಅಪ್ಪಾಜಿನೂ ಅವರ ಮನೆಗೆ ಬಂದಿಲ್ಲ. ಒಂದು ಒಂದು ವಾರ 15 ದಿವಸನೇ ಆಗ್ತಾ ಬಂತು, ಮನೆಗೆ ಬಂದಿಲ್ಲ ಅವರು. ಬಿಸ್ನೆಸ್ ಎಲ್ಲ ಅವ್ರಿಗೂ ಇನ್ಮೇಲಿಂದ ಕಡಿಮೆನೇ ನೋಡು. ಇವಾಗ ಎಷ್ಟು ಸಮಸ್ಯೆಗಳಿದ್ದಾವೆ. ಹಾಗೆ ಮತ್ತೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಶುರು ಆಗ್ತವೆ. ಇಲ್ಲ ಅಂತಂದರೆ ಯಾವ ಸಮಸ್ಯೆನೂ ಇರೋದಿಲ್ಲ. ಇವಾಗ ನೋಡು ಎಷ್ಟು ಕಷ್ಟ ಜೀವನ. ಇದೊಳ್ಳೆ ಸಮಸ್ಯೆ ಆಯ್ತಲ್ಲ. ಚೀಟಿಗಳು ಬೇರೆ ಎಷ್ಟೊಂದು ಹಾಕೊಂಡಿದ್ದೀವಿ. ನೀನೊಂದು ಎರಡು ಮೂರು ಚೀಟಿ ಹಾಕೊಂಡಿದೀಯ. ಹಾಂ, ನಾನು ನನ್ನ ಕಡೆಯಿಂದ ಹಾಕೊಂಡಿದ್ದೀನಿ. ನಾವು ಏನಾದರೂ ಮಾಡೋಣ, ಒಂದು ಆದಾಯ ಬರೋ ಅಂಥದ್ದು, ಎಲ್ಲಾದರೂ ಟೌನ್ನಾಗ ಒಂದು ಕಟ್ಟಿರೋ ಮನೆ ತಗೊಳ್ಳೋಣ ಅಂತ ನಾನು ಅಂದ್ಕೊಂಡಿದ್ದೆ. ಎಲ್ಲ ಲೋನ್ ಏನಾದರೂ ಮಾಡಿಸಿ ಅಂತ ಅಂದ್ಕೊಂಡಿದ್ದೆ. ಸ್ವಲ್ಪ ನಾ ಒಂದು 50 ಲಕ್ಷ ಕಟ್ಬಿಟ್ಟು ನಾನು 1 ಕೋಟಿದ ಮನೆ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನೋಡು ಹೆಂಗಾಗ್ತು. ಬಾಡಿಗೆ ಬರೋದು ನಿನಗೆ. ಏನಾದರೂ ಮನೆ ತಗೊಂಡು ಒಂದು 3 ಎಫ್ಟೇರ್ ಮನೆ ತಗೊಂಡು ಕಟ್ಟಿರೋ ಮನೆನೋ ಇಲ್ಲಾಂದ್ರೆ ಕಟ್ಸೋದೋ ಏನಾದರೂ ಒಂದು ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ನೋಡಿ, ಹಿಂಗೇನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತೀವಿ, ಹಿಂಗಾಗುತ್ತೆ. ಒಂದೇ ಸತಿ ಎಲ್ಲ ಕೈ ಕೊಡೋದು. ಅಯ್ಯೋ, ಬರ್ರಿ ಊಟ ಮಾಡಿ ಬರ್ರಿ. ಇವಾಗ ಅದನ್ನೇ ಒಂದು ಇವರು ಕೆಲಸ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತೇಳಿ ಊಟ ಏನೂ ಮಾಡಿಲ್ಲ ಕಣತೆ, ತಿಂಡಿ ಊಟ ಏನೂ. ಹೋಗಪ್ಪ, ಹೋಗು ಉಣ್ಣೋಗು. ಅದನ್ನೇ ಇದನ್ನೇ ಇಕ್ಕೆ ಬೇಡ ತಲೆಯಾಗೆ, ಹೋಗು. ಇನ್ನೇನು ಮಾಡೋಕ್ಕಾಗುತ್ತೆ, ಯಾವುದಾದ್ರೂ ಬೇರೆ ಕೆಲಸ ನೋಡ್ಕೊಂಬಂತಿ. ಇವಾಗ ಅವ್ರ ತ ಮಾತಾಡೋಕ್ಕಿಲ್ಲ, ಇನ್ನೊಂದು ಪಟ್ಟೆಲ್ಲ ಕೇಳೋಕ್ಕಿಲ್ಲ, ಮಾತಾಡಬೇಕಾಗಿತ್ತು. ಎಲ್ಲ ಹಿಂಗೆ ಕೆಲಸ ಕೊಡಿ, ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ ಅಂತ ನಾನು ಮಾತಾಡ್ತೀನಿ ಬಿಡು. ನಿಮ್ಮ ಮ್ಯಾನೇಜರ್ ಹತ್ರ ಮಾತಾಡಿ ನಾನು ಕೇಳ್ತೀನಿ. ನಿಮ್ಮ ಮ್ಯಾನೇಜರ್ ನಂಬರ್ ಐತೆ ಬಿಡು, ಮಾತಾಡ್ತೀನಿ.
ಅಮ್ಮ, ಈ ತಿಂಗಳು ನನಗೆ ಬೇಕು ಚೀಟಿಗೆ ಅದಕ್ಕೂ ಕಟ್ಟೋಕ್ಕೆ. ಮತ್ತು ಇದೆಲ್ಲ ನಾನು ಸ್ವಲ್ಪ ಇದು ಇನ್ಸೂರೆನ್ಸ್ ಮಾಡಿಸಿದ್ನಲ್ಲ, ಇನ್ಸೂರೆನ್ಸಿನ ಬೇರೆ ಕಟ್ಕೋಬೇಕು. ಅದಕ್ಕೆ ಇವಾಗ ದುಡ್ಡಿನ ಭಾಳ ಸಮಸ್ಯೆ ಆಗ್ಬಿಟ್ಟೈತೆ ಕಣಮ್ಮ. ನಿಂತಾಗಿದ್ದರೆ ಕೊಡಮ್ಮ, ಕೊಡ್ತೀನಿ ಅದೆಲ್ಲ ನಾನು ಇದು ಮಾಡ್ಕೊಂಡು. ನಿನ್ನ ಚೀಟಿ ಬರೋ ಅಷ್ಟೊತ್ತಿಗೆ ನಾನು ಕೊಡ್ತೀನಿ.
ನನ್ನ ಹತ್ರ ಇಲ್ಲ ಕಣಲ್ಲ ಪಾಪ. ನಾನು ಇನ್ನೇನು ಮೊನ್ನೆ ಇದಕ್ಕೆ ಕಟ್ಟಿದೆ, ನಾನು ಇನ್ಸೂರೆನ್ಸ್ ಅವನ್ನೆಲ್ಲ ಕಟ್ಕೊಂಡೆ. ಇಲ್ಲ ನನ್ನ ತಗೊಂಡು ಇವಾಗ ಅದಕ್ಕೂ ಇದಕ್ಕೂ ಮನೆಗೆಲ್ಲ ನಾನು ನೋಡ್ಕೊಂತೀನಿ. ಮನೆ ಖರ್ಚು, ಮನೆಗೆ ಬೇರೆ ಎಲ್ಲ ರೇಷನ್ ಇರಲಿಲ್ಲ, ರೇಷನ್ ತಗೊಂಬಂದೆ. ಮೊನ್ನೆಲ್ಲ ಅಂಗಡಿಗೆ ಬಂಡವಾಳ ಹಾಕಿಸ್ದೆ. ಈಗ ಅಂಗಡಿಗೆ ಎಷ್ಟೊಂದು ಸಾಮಾನೆಲ್ಲ ತರಬೇಕಾಯ್ತು. ಮತ್ತು ಪರಮೇಶ್ ಮಾಮಗೆ ಬೇರೆ ದುಡ್ಡು ಕೊಡಬೇಕಾಗಿತ್ತು, ಅದನ್ನೆಲ್ಲ ಕೊಟ್ಟೆ. ನೋಡು ದುಡ್ಡಿನ ಈಗ ನೀನು 1 ಲಕ್ಷ ಕೊಟ್ಟೆ ತಗೊಂಡೋಗಿ ನಿಮ್ಮ ಚಿಕ್ಕಪ್ಪನಿಗೆ. ಹೋಗಿ ಕೇಳೋಗಿ ಇವಾಗ ಕೊಡ್ತಾನೇನೋ. ಹೋಗಿ ಕೇಳೋಗಿ ಇಸ್ಕೊಂಬರೋಗಿ ಇವಾಗ ಹೋಗು ಕೇಳೋಗಿ. ಹೋಗಿ ಕೇಳಿದ್ರೆ ಕೊಡ್ತಾನೇನೋ. ಇಸ್ಕೊಂಡು ಅದ್ರಾಗೆ 1 ಲಕ್ಷ ಕೊಟ್ಟಿದೆಯಲ್ಲ, ಬೇಕಾದರೆ ಇಸ್ಕೊಂಡು ಏನೋ ಒಂದು ಮಾಡು. ಹೋಗಿ ಕೇಳೋಗದೆಲ್ಲ.
ಇನ್ನೂ ಕೊಟ್ಟು ಇವಾಗ ಹೆಂಗೆ ಕೇಳೋಣಮ್ಮ?
ಮೊನ್ನೆ ಇನ್ನೂ ಕೊಟ್ಟಿದ್ದೀನಿ, ಇವಾಗ ಕೇಳಿದ್ರೆ ಅಯ್ಯೋ ಇನ್ನು ಮೊನ್ನೆ ಇನ್ನೂ ಕೊಟ್ಟು ಅಲ್ಲೇ ಕೇಳ್ತಾ ಇದ್ದಾನೆ ಅಂತ ಅನ್ಕಮಲ್ವೇ.
ಈ ಹೆಂಗಪ್ಪ ನಿನ್ನಿಷ್ಟ ಕೊಟ್ಟಿದ್ಯಾ, ಕೇಳೋದು ಬಿಡೋದು ನಿನಗೆ ಸೇರಿದ್ದು. ಒಟ್ನಲ್ಲಿ ನನ್ನ ತಗೇನೋ ದುಡ್ಡಿಲ್ಲ ಕಣಪ್ಪ. ನಿನಗೆ ಈ ತಿಂಗಳು ಪೇಮೆಂಟ್ ಬರಬೇಕಾಯ್ತಲ್ಲ, ಹಾಂ ಬರುತ್ತೋ ಇಲ್ವೋ?
ಅದೇ ಹೋಲ್ಡ್ ಮಾಡಿರಬೇಕು, ನೋಡೋಣ ಬರುತ್ತಾ ಏನೋ ನೋಡ್ತೀನಿ. ಏನು ಮಾಡೋದು ಅನ್ನಿಸ್ಬಿಟ್ಟೈತೆ ಹೋಗತ್ತ. ನನಗಂತೂ ಸಮಸ್ಯೆ ಆಗ್ಬಿಟ್ಟೈತೆ ಕಣಮ್ಮ. ಇವಾಗ ಇನ್ಸೂರೆನ್ಸ್ ಬೇರೆ ಬಂದೈತೆ, ಬೇಗ ಕಟ್ಟಬೇಕಿಲ್ಲ ಅಂದರೆ ಅದಕ್ಕೆಲ್ಲನೂ ಇಂಟ್ರೆಸ್ಟ್ ಬರುತ್ತೆ. ಅದಕ್ಕೆ ಮತ್ತೆ ಇಷ್ಟು ದಿನ ಕಟ್ಕೊಂಬಂದಿದ್ದೀನಿ, ಮತ್ತೆ ಅದನ್ನೆಲ್ಲನ ಪೆಂಡಿಂಗ್ ಮಾಡ್ಕೊಂಡ್ರೆ ಸುಮ್ಮನೆ ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ.
ನೋಡಪ್ಪ ಹೆಂಗೆ ಮಾಡ್ತೀಯ. ಯಾರನ್ನ ಕೇಳೋದಾದರೆ ಕೇಳು. ಇಸ್ಕೋಬೇಕಾದ್ರೆ ಸಾಲವಾಗಿ ಕೊಡೋಕ್ಕಾಗುತ್ತೆ. ನಿಮ್ಮಪ್ಪ ಬತ್ತಿದಂಗೆನೆ ಕೇಳೋಣ. ಅಯ್ಯಪ್ಪ ಅಂತ ಕ್ಯಾಶ್ ಐತೆ ಇದು ಇಲ್ಲ ಅಂತ ಅಂತು ಕೊಂಡಾಗಿಲ್ಲ ಅಂತೆ ನಾನು ಬಂದಾಗ ಕೊಡುತ್ತೆ ಯಾರು ತಗನ ಇಸ್ಕ. ಯಾರನ್ನ ಕೇಳಿ.
ಸರಿ ಆಯ್ತು ಹೇಳಿ, ಯಾರು ನಾನು ಕೇಳ್ತೀನಿ ಅದೆಲ್ಲ. ಬರ್ತೀನಿ ತಡಿ. ಆಮೇಲೆ ಊಟ ಮಾಡ್ತೀನಿ ತಡಿ ಗಗನ, ಬರ್ತೀನಿ. ಒಳ್ಳೆಯ ಸಮಸ್ಯೆ ಆಯ್ತಲ್ಲ ನನಗೆ. ಒಳ್ಳೆ ಸರಿಯಾದ ಟೈಮ್ನಾಗ ಕೆಲಸನೂ ಇಲ್ಲ, ದುಡ್ಡೂ ಇಲ್ಲ. ಇವಾಗ ಒಳ್ಳೆ ನನಗೆಲ್ಲ ರಿಸ್ಕ್ ಆಗಿಬಿಡ್ತು. ಚೀಟಿಗಳನ್ನೆಲ್ಲ ಇವಾಗ ಹೆಂಗೆ ಇದು ಮಾಡೋಣಪ್ಪ ಅನ್ನಿಸ್ತೈತೆ ಹೋಗತ್ತ. ಅಮ್ಮ ಇಂಥವು ಇಲ್ವಂತೆ. 1 ಲಕ್ಷ ರೂಪಾಯಿ ದುಡ್ಡು ತಗೊಂಡೋಗಿ ಕೊಟ್ಬಿಟ್ನಲ್ಲ ಇವ್ರಿಗೆ.
ಈಗ ಗೊತ್ತಾಗೈತೆ ಕಾಣತ್ತೆ ಅವ್ರಿಗೆ ಕೆಲಸದ ಬೆಲೆ ಏನು ಅಂತ. ಅವ್ರ ಮ್ಯಾನೇಜರ್ ತಾಗೆ ಮಾತಾಡ್ದ ನೀನು ಹೋದ್ನೇನು ನೋಡು. ಹ್ಞೂ ಹೋದ್ರು ಕಾಣತ್ತೆ, ಹೋಗಿದ್ದಾರೆ. ನಾನೇ ಅವ್ರ ಮ್ಯಾನೇಜರ್ಗೆ ಹೇಳ್ದೆ, ಹೇಳ್ರಿ ಸ ಹಿಂಗೆ ಎದುರಿಸ್ರಿ ಸ ಅಂತ. ಹಂಗಾದ್ರೆ ಮತ್ತೆ ಬುದ್ಧಿ ಬರುತ್ತೆ. ನಾನು ದುಡ್ಡೇನು ಇಡ್ತಾ ಇಲ್ದಂಗೆ ಖರ್ಚು ಮಾಡ್ತಾನೆ, ಅದಕ್ಕೆ ನಾನು ಅವ್ರ ಮ್ಯಾನೇಜರಿಗೆ ಫೋನ್ ಮಾಡಿ ಸ ಅವ್ರಿಗೆ ಅವ್ನಿಗೆ ಕೆಲಸ ಇಲ್ಲ ಅಂತ ಹೇಳ್ರಿ, ಹಿಂಗೆ ಎದುರಿಸ್ರಿ ಅಂತೇಳಿ ನಾನು ಅವ್ರ ಮ್ಯಾನೇಜರ್ ಚೆನ್ನಾಗಿ ಪರಿಚಯ ಇದ್ದಾರೆ. ಅದಕ್ಕೆ ಅವ್ರ ಮ್ಯಾನೇಜರ್ ಹತ್ರ ನಾನೇ ಮಾತಾಡಿದೆ. ಸರಿಯಾಗಿ ಬುದ್ಧಿ ಬಂದೈತೆ ಸುಮ್ಕಿರಿ ಇವಾಗ. ಇವಾಗ ಬೇಡ ಎಲ್ಲ ಚೀಟಿ ಇನ್ಸೂರೆನ್ಸು ಎಲ್ಲ ಪ್ರತಿಯೊಂದು ಇವಾಗೆಲ್ಲ ಏನು ಎಲ್ಲ ಕಮಿಟ್ಮೆಂಟ್ಗಳೆಲ್ಲ ಏನಿದ್ದಾವೆ ಎಲ್ಲ ಒಂದೇ ಸತಿ ಬಂದಿದೆ ಇವಾಗ ಸಮಸ್ಯೆಗಳು. ಇವಾಗೆಲ್ಲ ಅವ್ರಿಗೆ ಈಗ ಗೊತ್ತಾಗುತ್ತೆ ದುಡ್ಡಿನ ಬೆಲೆ ಏನು ಅಂತ. ತಗೊಳೋ 1 ಲಕ್ಷ ಕೊಟ್ಟಿರೋದಲ್ಲ ಅವ್ರಿಗೆ. ನೆಟ್ಟಿಗೆ ಆತನು ಅದು ಆಸ್ಪತ್ರೆ ದುಡ್ಡಿಗೆ 10,000 ರೂಪಾಯಿ ಆಗೈತೆ ಅಷ್ಟೇ, ಒಂದು 10-15 ಸಾವಿರ ರೂಪಾಯಿ. 1 ಲಕ್ಷ ದುಡ್ಡು ತಗೊಂಡೋಗಿ ಕೊಟ್ಟಿದ್ದಾನೆ ಅವನು. ಇಸ್ಕೊಂಡು ಏನೇನು ಮಾಡಿದ್ನ ಏನೋ ಅಮ್ಮನು ಅಂಬನು. ಎಲ್ಲನ ಏನು ಅವನೇನು ದುಡ್ದಿರೋ ದುಡ್ಡು ಅಲ್ವಲ್ಲ, ಹಾಳು ಮಾಡ್ತಾನೆ ಎಲ್ಲ ತಗೊಂಡೋಗಿ ಅಲ್ಲೂ ಇಲ್ಲೂ ಖರ್ಚು ಮಾಡಿ ನಡಿಯಂತಾನೆ. ಸುಮ್ಮನೆ ಇವಾಗ ಏನೋ ನಾನೇನು ಮಾಡಿಲ್ಲ, ಏನೋ ನಾನು ಅದ್ರಾಗ 1 ರೂಪಾಯಿ ತಿಂದಿಲ್ಲ ಅನ್ನೋ ಥರ ಬಿಲ್ಡಪ್ ಕೊಡ್ತಾನೆ ಅಷ್ಟೇ. ಇವಾಗ ಗೊತ್ತಾಗ್ಬೇಕು ತಡಿ. ನಾನು ಅದಕ್ಕೆ ಮತ್ತೆ ಅವ್ರ ಮ್ಯಾನೇಜರ್ಗೆ ಹೇಳಿ ಈ ರೀತಿ ಕೆಲಸದಿಂದ ತೆಗೀರಿ ಅಂತೇಳಿ ಹೇಳಿದ್ದು.
ಯಾಕೋ ಬೇಜಾರಾಗೋದಾ ದೊಡಮ್ಮ? ಯಾಕೆ ತುಂಬ ಬೇಜಾರಾಗಿದ್ದ ರಾಹುಲು?
ಕೆಲಸದಿಂದನ ತೆಗೀರಿ ಅಂತೇಳಿ ಮ್ಯಾನೇಜರ್ಗೆ ಹೇಳಿ ಮತ್ತೆ ಕೆಲಸದಿಂದ ತೆಗ್ಸಿತ್ತು. ಇವಾಗ ಈ ತಿಂಗಳು ಒಂದು ವಾರ 15 ದಿನ ಹಿಂಗೆ ಮನೆಯಾಗಿದ್ರೆ ಬುದ್ಧಿ ಬರುತ್ತೆ, ದುಡ್ಡಿನ ಬೆಲೆ ಏನಂತ ಗೊತ್ತಾಗಲಿ ಅಂತೇಳಿ ಖರ್ಚು ಮಾಡೋರು ಸುಮ್ಮನೆ. ಅದಕ್ಕೆ ಬಾವ ಅತ್ತೆ ಮ್ಯಾನೇಜರ್ ಹತ್ರ ಮಾತಾಡಿ ಹಿಂಗೆ ಹೇಳಿಸೈತೆ. ಅದಕ್ಕೆ ಒಂದು ವಾರ ಅಷ್ಟೇ. ಕೆಲಸ ಐತೆ, ಕೆಲಸ ಏನು ಹೋಗಿಲ್ಲ. ನಾನು ನಮ್ಮ ಅತ್ತೆ ಹಿಂಗೆ ಇಬ್ಬರು ಸೇರಿ ಅವ್ರಿಗೇನು ದುಡ್ಡಿನ ಸ್ವಲ್ಪನೂ ಇಡ್ತಾ ಇಲ್ಲ. ನಾವು 10-10 ರೂಪಾಯಿಗೆ ಎಷ್ಟು ಕುಡುಕ್ತೀವಿ, ಅವ್ರೇನು ಹಂಗೇನೆ ಖರ್ಚು ಮಾಡ್ತಾರೆ. ಅದಕ್ಕೋಸ್ಕರ ಎಲ್ಲ ಸಮಸ್ಯೆಗಳು ಇವಾಗ ಒಂದೇ ಸತಿ ಬಂದವೆ. ಹಂಗೇನೆ ಅವ್ರಿಗೆ ಗೊತ್ತಾಗಲಿ ದುಡ್ಡಿಲ್ಲ ಅಂತಂದರೆ ಏನು ಕಷ್ಟ ಅಂತೇಳಿ ಗೊತ್ತಾಗಲಿ ಎಂಬ ಥರ ನಾನು ನಮ್ಮತ್ತೆ ಪ್ಲ್ಯಾನ್ ಮಾಡಿದ್ವಿ ಬಾವ.
ಹೌದೇನು?
ಅದಕ್ಕೆ ಕೆಲಸ ಇಲ್ಲ ಅಂತ ಹೇಳ್ತಿದ್ದ. ಹ್ಞೂ, ಸರಿ ಸರಿ ಸರಿ, ಹಂಗಾದ್ರೆ ಒಳ್ಳೆ ಕೆಲಸ ಮಾಡಿದಿರಿ ದೊಡಮ್ಮ. ಹ್ಞೂ, ಸುಮ್ಮನೆ 1 ಲಕ್ಷ ರೂಪಾಯಿ ನೋಡಿರಿ ದುಡ್ಡು ತಗೊಂಡೋಗಿ ಅವ್ರಿಗೆ ಕೊಟ್ಟಿದ್ದು. ಹಾಂ, ಅದ್ರಾಗ ಒಂದು 10-15 ಸಾವಿರ ಖರ್ಚಾಗೈತೆ ಅಷ್ಟೇ, ಏನೇ ಇದಿಲ್ಲ. ಅಮ್ಮ ಇನ್ನೂ ಸ್ವಲ್ಪ ಇವಾಗ ಪರವಾಗಿಲ್ಲ, ಹುಷಾರಾಗ್ತೈತೆ, ನಾನೇ ತಗೊಂಬತ್ತೀನಿ. ದುಡ್ಡಿಲ್ಲ ದುಡ್ಡಿಲ್ಲ ಅಂತೈತೆ ನೋಡಿ, 1 ಲಕ್ಷ ದುಡ್ಡು ಇಸ್ಕೊಂಡ್ರು ಅಪ್ಪಯ್ಯ ದುಡ್ಡಿಲ್ಲ ದುಡ್ಡಿಲ್ಲ ಅಂತೈತೆ. ಹ್ಞೂ, ಗೊತ್ತಾಗಲಿ.
ಅಲ್ಲ, ಅದು ಹೋಗ್ಲಿ ಬಿಡು, ಏನೋ ಕಷ್ಟ ಕೊಟ್ಟಿದ್ದೀವತ್ತ ಅಂತೇಳಿ ಸುಮ್ಮನೆ ಆಗ್ತಿದ್ದೆ. ತಿರ್ಗಾ ಮೊನ್ನೆ 50,000 ರೂಪಾಯಿ ದುಡ್ಡು ಕೇಳ್ತಾನೆ ನಿಮ್ಮಪ್ಪಯ್ಯ. ಹಾಂ, ಅದಕ್ಕೆ ಇವನು ಹಳೇನೆ ಯಾವ್ದಾನ ನೋಡಿ ಕೊಡ್ತೀನಿ, ಯಾರ್ದನ ಕೇಳ್ತೀನಿ, ಯಾರ ತಗನ ಕೊಡಿಸ್ತೀನಿ ಅಂತ ಹೇಳಿ ಹಿಂಗೆ ಹೇಳೋಣ. ಅದಕ್ಕೆ ಮತ್ತೆ ಇವನಿಗೆ ಇವಾಗ ದುಡ್ಡು ಇಲ್ದಂಗಾದರೆ ಗೊತ್ತಾಗುತ್ತೆ. ಯಾರು ಕೊಡಲ್ಲ, ಯಾರು ಆಗಲ್ಲ ಅಂತ. ಹೋಗಿ ಕೇಳಿ, 1 ಲಕ್ಷ ದುಡ್ಡ ಕೊಡ್ತಾನೆ ನೋಡೋಣ. ಅವ್ನಿಗೆ ಈಗ ಗೊತ್ತಾಗುತ್ತೆ, ನಾವು ಹೇಳ್ದಾಗ ಗೊತ್ತಾಗಲ್ಲ. ಅದಕ್ಕೆ ಮತ್ತೆ ನಾನು ಅವನಿಗೆ ಅದ್ರ ಕಷ್ಟ ಏನು ಅಂತ ಇವಾಗ ಒಂದೇ ಸತಿ ಚೀಟಿ ಎಲ್ಲ ಅವ್ನು ಹಾಕಿರೋ ಚೀಟಿ, ಇನ್ಸೂರೆನ್ಸ್ಗಳು ಕಟ್ಟಾವು ಎಲ್ಲ ಒಂದೇ ಸತಿ ಬಂದಿದ್ದಾವೆ. ಇವಾಗ ಗೊತ್ತಾಗಲಿ ಅಂತಲೇ ಅದಕ್ಕೆ ಮತ್ತೆ ಲೋನ್ಗಳು ಎಲ್ಲ ನಮ್ಮ ಏನೇನಿದ್ದಾವೆ ಅವ್ನಿಗಿಷ್ಟು ಜವಾಬ್ದಾರಿ ಅಂತ ಒಪ್ಪಿಸ್ಬಿಟ್ಟಿದ್ವಿ, ನಮ್ದಿಷ್ಟು ಎಲ್ಲ ಅವ್ನದೇನೈತೆ ಅವ್ನು ಅದನ್ನ ಕಟ್ಕೊಂತ ಹೋಗ್ಬೇಕು. ಇವಾಗ ಹಿಂಗೆ ಕೆಲಸದ ಹಿಂಗೆ ಹೇಳಿದಿರೋದಕ್ಕೆ ಅವ್ನು ಇವಾಗ ಗೊತ್ತಾಗೋದು ದುಡ್ಡಿನ ಬೆಲೆ ಏನು ಅಂತ. ಕೆಲಸ ಇಲ್ಲ ಅಂದರೆ ಗೊತ್ತಾಗುತ್ತೆ. ಇದ್ದಾಗ ಕೆಲಸ ಮಾಡಿ ಒಂದು ನಾಲ್ಕು ಕಾಸು ಕುಡಿಕೊಂಡ್ರೆ ಬರುತ್ತೆ ಎಂಬುದು ಗೊತ್ತಾಗಲ್ಲ ಅವನಿಗೆ. 1 ಲಕ್ಷ ದುಡ್ಡು ಇಸ್ಕೊಬಿಟ್ನಲ್ಲ, 1 ಲಕ್ಷ ದುಡ್ಡು ಇಸ್ಕೊಳಕ್ಕೆ ಕೊಟ್ನಲ್ಲ, ಎಷ್ಟು ಇದಾಗುತ್ತೆ ಬಿಡು. ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರ್ಸಪ್ಪ ಅಂದ್ರೆ ತೋರಿಸ್ಲಿಲ್ಲ, ಹೇಳಿದ ಮಾತೇ ಕೇಳಲಿಲ್ಲ, ಎಷ್ಟು ಹಠ ಮಾಡಿಕೊಟ್ಟ. ಇವಾಗ ಹೋಗಿ ಅವನ ಹತ್ರ ಕೇಳಿ ಇಸ್ಕೊಂಬಂದು ಕೊಡ್ಲಿಕ್ಕೆ ಗೊತ್ತಾಗುತ್ತೆ. ಅದಕ್ಕೆ ಮತ್ತೆ ಹೋಗಿ ಕೇಳಿ ಅಂತ ಇದು ಮಾಡಿದ್ದು. ಮೊನ್ನೆ ತಿರ್ಗಿ 50,000 ಕೇಳ್ತಿದ್ದ, ಅದಕ್ಕೆ ನಾನು ಹಿಂಗೆ ಮಾಡಿದ್ದು. ನಾನೇನು ಬಿಡತ್ತ, ಅದೇನೊಂದು ಲಕ್ಷ ಬಿಡು ತಗೊಂಡೋಗ್ಯವ ಅಂತ ಏನೋ ಯಾವಾಗಾದರೂ ಇಸ್ಕೊಂಡ್ರೆ ಆಯ್ತು ಅಂತೇಳಿ ನಾನು ಸುಮ್ಮನೆ ಆದೆ. ಮೊನ್ನೆ ತಿರ್ಗಾ ಕೇಳ್ತಿದ್ದ ನನ್ನ ಮಗ. ಅದಕ್ಕೆ ಇವನು ಕೊಡೋ ಮಟ್ಟಕ್ಕಿದ್ನಲ್ಲ, ಅದಕ್ಕೆ ಇವ್ನಿಗೆ ಹಿಂಗೆ ಆದ್ರೆ ಆಗಲ್ಲ, ಇವನಿಗೆ ದುಡ್ಡಿನ ಬೆಲೆ ಗೊತ್ತಾಗಲ್ಲ. ಯಾಕಂದ್ರೆ ನಾನು ಅವರಪ್ಪ ಇಬ್ಬರು ದುಡಿತೀವಿ, ನಾವೆಲ್ಲ ಇದು ಮಾಡಿ ಮನೆದೆಲ್ಲ ನೋಡ್ಕೊಂತೀವಲ್ಲ, ಇವನು ಅದನ್ನೆಲ್ಲ ಕಟ್ಕೊಂಡು ಇದು ಮಾಡ್ತಾನೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಅವನು ಹಿಂಗೆ ಮಾಡೋದಕ್ಕೆ ನಿಂತ್ಕೊಂಡ, ದುಡ್ಡಿನ ಬೆಲೆನೇ ಗೊತ್ತಾಗ್ದಿಲ್ಲ ನನಗೆ, ಖರ್ಚು ಮಾಡೋಕ್ಕೆ ಬೇಕಾಗ್ಬಿಟ್ಟು. ಅದಕ್ಕೋಸ್ಕರ ನಾನು ಹಿಂಗೆ ಮಾಡಿದೆ. ಅವ್ರ ಮ್ಯಾನೇಜರ್ ಹತ್ರ ಮಾತಾಡಿ ಹಿಂಗೆ ಹೇಳ್ರಿ ಸ ಅಂತೇಳಿ ಹೇಳಿದ್ದೀನಿ ಅವ್ರ ಮ್ಯಾನೇಜರ್ಗೆ. ಅದಕ್ಕೆ ಹಂಗೆ ಹೇಳೋರು, ಇವಾಗ ಗೊತ್ತಾಗ್ತೈತೆ ಅವನಿಗೆ. ಸುಮ್ಮನಿರು ಒಂದೆರಡು ದಿವಸ ಹಿಂಗೆ ಇರಲಿ, ಒಂದು ವಾರ ಬೇಕಾದರೆ ಹಿಂಗೆ ಇರಲಿ. ಅವ್ರು ಹೇಳಿದ್ರು ಹಿಂಗೈತೆ ಅಂತೇಳಿ. ನಾನು ಅದಕ್ಕೆ ಹಿಂಗೆ ರಾಜದ್ದು ಬೇಕಾದ್ರೆ ಮಾಡಿಕೊಡ್ರಿ ಸಾ, ಇಲ್ಲ ಕೊಡಲೇಬೇಡ್ರಿ, ಕೊಡೋದು ಬರೋದೇ ಕೊಡ್ತಾರೆ ಅನ್ಸುತ್ತೆ. ಲೀವ್ ಹಾಕಿದ್ದೀವ್ರಿ ಇದ್ರಾಗೆ, ಏನೋ ಲೀವ್ ಹಾಕಿರೋದು ಕೊಡ್ತೀರಾ ಇಲ್ವೋ ಅಂತ ಕೇಳಿದೆ, ಅದಕ್ಕೆ ಕೊಡ್ತೀವಿ ಅಂತ ಹೇಳವ್ರೆ. ನೋಡೋಣ, ಒಂದು ವಾರ 15 ದಿವಸ ಹಿಂಗೆ ಇರಲಿ, ಬುದ್ಧಿ ಕಲ್ತ್ಕೊಂಬಿ. ಕೆಲಸ ಇಲ್ಲ ದುಡ್ಡಿಲ್ಲ ಅಂದರೆ ಗೊತ್ತಾಗುತ್ತೆ ಕೈಯಾಗಿ. ನಾನೀಗಳಪ್ಪ ಅಂಗಡಿಗೆ ಬಂಡವಾಳ ಹಾಕ್ತೆ, ಇವಳಿಗೆ ಅಂಗಡಿ ಹಾಕ್ಕೊಟ್ಟೆ ಅಂತೇಳಿ ನಾನೆಲ್ಲ ಹಿಂಗೆ ಹೇಳ್ತೀನಿ. ಅವರಪ್ಪ ಹೇಳ್ತೈತೆ, ನಾನು ಇಲ್ಲ ಆಸೆ ಐತೆ, ಅಲ್ಲಿ ಹಿಂಗೆ ಮೋಸ ಮಾಡಿರು ಹಿಂಗೆ ಮೋಸ ಮಾಡಿರು ಅಂತೇಳಿ ಹೇಳುತ್ತೆ. ನಾನು ಅವರಪ್ಪ ಅಂತಾಗೆಲ್ಲ ಹೇಳಿದ್ದೀನಿ ಫೋನ್ನಾಗೆ, ಬಂದಾಗೆಲ್ಲ ಹೇಳುತ್ತಾರಪ್ಪ. ಅವಾಗ ಗೊತ್ತಾಗುತ್ತೆ ಅವನಿಗೆ, ನಾವು ಯಾಕಂದರೆ ಕಷ್ಟ ತೋರಿಸ್ಲಿಲ್ವಲ್ಲ ಅದಕ್ಕೆ. ಕಷ್ಟ ತೋರಿಸ್ಬೇಕು ಅಂಬುದು ನಿಜ. ನಾವು ಕಷ್ಟ ತೋರಿಸ್ಲಿಲ್ವಲ್ಲ, ಬಿಡು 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 ಅಂತ ಸುಮ್ಮನಾದ್ವಲ್ಲ ಒಬ್ಬ ಇದ್ದಾನೆ ಅಂತ, ಅದಕ್ಕಾಗಿ ಅದಕ್ಕೆ ಇವಾಗ ಕಷ್ಟ ತೋರಿಸ್ಬೇಕು ಇವನಿಗೆ.
ಅದೇ ದುಡ್ಡೈತೆ ಅನ್ನೋ ಥರ ತೋರಿಸ್ಬೇಡ್ರಿ ದೊಡಮ್ಮ, ಯಾವಾಗಲೂ ದುಡ್ಡಿಲ್ಲ ಇಲ್ಲ ಇಲ್ಲ ಅಂತಲೇ ಹೇಳ್ತೀರ್ರಿ. ಹ್ಞೂ, ಆ ಸಾಲ ಈ ಸಾಲ ಲಾಸ್ ಆಗ್ಬಿಟ್ಟೈತೆ, ಹಂಗಾಗೈತೆ ಹಿಂಗಾಗೈತೆ ಅಂತಲೇ ಹೇಳ್ತೀರ್ರಿ.
ಹ್ಞೂ, ನಾನು ಹಂಗೆ ಹೇಳೋದು. ಯಾವಾಗಲೂ ನಮ್ಮ ಸಾಲ ಐತೆ ನೋಡ್ರಿ ಅಂತೇಳಿ ಹಿಂಗೆ ಹೇಳ್ತಿರ್ಬೇಕು ಅಂತ ಹೇಳಿ ನಾನು ಮತ್ತೆ ತಗ ಅದನ್ನೇ ಹೇಳ್ತಿರೋದು. ಅವ್ರಿಗೆ ಬುದ್ಧಿ ಕಲ್ತ್ಕೋಬೇಕಂದ್ರೆ ಸಾಲ ಐತೆ ಅಂತಂದ್ರೇ, ದುಡ್ಡು ಐತೆ ಅಂದ್ರೆ ಇಬ್ರು ನಮ್ಮ ತಗೈತೆ ಅಂತ ಒಂಥರ ಇದು ಮಾಡ್ತಾರೆ ಅವರು. ಹಾಂ, ಹೇಳ್ದಂಗೆ ಕೇಳಲ್ಲ. ಅದಕ್ಕಾಗಿಯೇ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅತ್ತೆನೇ ಮ್ಯಾನೇಜರ್ ಹತ್ರ ಮಾತಾಡಿ ಅವ್ರಿಗೆ ದುಡ್ಡಿಲ್ಲ ಅಂದರೆ ಅದ್ರ ಬೆಲೆ ಏನಂತ ಗೊತ್ತಾಗಲಿ ಅಂತ ನಮ್ಮ ಅತ್ತೆನೇ ಹಿಂಗೆ ಮಾಡಿಸಿರೋದು. ಅದೇ ಅವ್ರಿಗೆ ಈ ವಿಷಯ ಗೊತ್ತಿಲ್ಲ. ಸ್ವಲ್ಪ ದಿನ ಅವ್ರಿಗೆ ಎಲ್ಲ ಕೆಲಸದ ಬಗ್ಗೆ ಆಗಲಿ, ದುಡ್ಡಿನ ಬಗ್ಗೆ ಆಗಲಿ ಎಲ್ಲ ಗೊತ್ತಾಗಲಿ, ಅದ್ರ ಬೆಲೆ ಏನಂತ ಗೊತ್ತಾಗಲಿ ಅಂತೇಳಿ ನಮ್ಮ ಅತ್ತೆ ಹಿಂಗೆ ಮಾಡಿದ್ದಾರೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.